ಯಾವರಮ್ಮ ನಿಂದ?
ಇದು.
ಲೋಕಲ್ ಬಿಜಾಪುರ. ಸರಿ, ಓಕೆ ಅಮ್ಮ. ಫಿಸಿಕಲ್ ಹೆಂಗೆ ತಯಾರಿ ನಡೆಸಿ ನೀನು?
ಚಲೋ ನಡೆದೈತಿ.
ಚಲೋ ನಡೆದೈತಮ್ಮ. ಕಾನ್ಫಿಡೆಂಟ್ ಐತಾ ಈ ಸಲ ಕ್ಲಿಯರ್ ಮಾಡ್ಕೋತೀನಿ ಅಂತೇಳಿ?
Yes.
Okay, all the best. ನಿಂದ ಯಾವರಮ್ಮ?
Thank you. Kodagu sir.
ಯಾವರಮ್ಮ?
Kodagu.
ಜೋರಾಗಿ ಮಾತಾಡ್ಬೇಕು, ಅಲ್ಲಿ ಅನ್ನಗಳಿಗೆ ಕೇಳಂಗಿಲ್ಲ.
Kodagu sir.
ಕೊಡಗಮ್ಮ. ಎಷ್ಟು ತಿಂಗಳಾಯ್ತು ಬಂದಿಲ್ಲಿ?
ಹಾಂ ಸರ್. 2 ತಿಂಗಳು.
2 ತಿಂಗಳಾಯ್ತಾ? ನಿಮ್ಗೆ ಹೆಂಗಾಗೈತಿ ಇಲ್ಲಿ? ಈ ಕೊಡಗಿಂದ ಇಲ್ಲಿಗೆ ಬಂದು ಬಿಜಾಪುರಕ್ಕೆ ಟ್ರೈನಿಂಗ್ ತೊಗೋಬೇಕಂತೇಳಿ ಫಿಸಿಕಲ್ ಟ್ರೈನಿಂಗ್ ಆಗಲಿ, ಎಕ್ಸಾಮ್ ಪ್ರಿಪ್ರೇಷನ್ ಹೆಂಗೆ ನಡ್ದದ?
ಚಲೋ ಐತಿ. ಚೆನ್ನಾಗಿ.
ಚೆನ್ನಾಗೈತಾ?
ಹಾಂ ಸರ್.
ಸರ್ಗಳೆಲ್ಲ ಕ್ಲಿಯರಾಗಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗೋಂಗೆ ಹೇಳ್ತಾರ?
ಹಾಂ, ಮಾಡ್ತಿದ್ದಾರೆ.
ಓಕೆ ಅಮ್ಮ, ಆಲ್ the best, ಚೆನ್ನಾಗಿ ಮಾಡು. ನಿಂದವರಮ್ಮ?
ಮುದ್ದೆ
ಮುದ್ದೆ ಬೇಡ, ಇಲ್ಲೇ ಬಿಜಾಪುರ. ಓಕೆ, ನಿಮ್ದು ಎಷ್ಟು ತಿಂಗಳಾಯ್ತಮ್ಮ ನೀನು ಬಂದು?
3 ತಿಂಗಳು.
3 ತಿಂಗಳಾಯ್ತಾ? ಓಕೆ, ನಿಮ್ಗೆ ಹೆಂಗೆ ಆಗತ್ತೈತಿ ಫಿಸಿಕಲ್ ಟ್ರೈನಿಂಗ್ ಆಗಿರ್ಬೋದು, CET class ಆಗಿರ್ಬೋದು?
ಚಲೋ.
ಚಲೋ ನಡ್ಸೋದಾ? ಕ್ಲಿಯರಾಗಿ ಹೇಳ್ರಿ.
ಹಾಂ ರೀ ಸರ್.
ನಿಮ್ಮ ವಿಡಿಯೋ ಎಲ್ಲ ಯೂಟ್ಯೂಬ್ನಾಗ ಹೋಗ್ತೀನಿ, ಓಕೆನಾ?
ಕರಿ.
ಓಕೆ, ನಿಂದ್ಯಾವರು?
ಚಿತ್ರದುರ್ಗ ಸರ್.
ಚಿತ್ರದುರ್ಗ. ಓಕೆ, ಚಿತ್ರದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗೈತಿ ಇಲ್ಲಿ ಬಿಜಾಪುರ?
600 ಕಿಲೋಮೀಟರ್.
600 ಕಿಲೋಮೀಟ್ರಿಂದ ಬಂದೆ. ಏನು SSC GD ಈ ಸಲ ಕ್ಲಿಯರ್ ಮಾಡ್ಕೋತೀನಿ ಅಂತೇಳಿ ಒಂದು ನಂಬಿಕೆ ವಿಶ್ವಾಸದ ಮ್ಯಾಗ ಬಂದು, ಹೌದಾ?
ಹಾಂ ಸರ್. ಹಾಂ ಸರ್.
ಬಂದು ಎಷ್ಟು ದಿನ ಆಯ್ತು ನೀನು?
ಒಂದು ವಾರ ಆಯ್ತು.
1 ವೀಕ್ ಆಯ್ತು. ಓಕೆ, 1 ವೀಕ್ ಒಳಗೆ ನಿನಗೆ CET class ಚೆನ್ನಾಗಿ ಹೇಳ್ತಾರ, ಅಂಡರ್ಸ್ಟ್ಯಾಂಡ್ ಆಗತ್ತಾ?
ಹ್ಞೂ ಸರ್. ಹಾಂ ಸರ್.
ಪ್ರತಿಯೊಂದು ಮ್ಯಾಥ್ಸ್ ಆಗಿರ್ಬೋದು, GK ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕ್ಲಿಯರ್ ಆಗತ್ತಾ?
ಎಲ್ಲ ಅರ್ಥ ಆಯ್ತು. ಹಾಂ ಸರ್.
ಓಕೆ, ನಿನಗಿಲ್ಲ ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕೂ ನಿನಗೆ ಸಫಿಷಿಯೆಂಟ್ ಆಗತೈತಿ?
ಹಾಂ ಸರ್.
ಓಕೆ, ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಬಂದೈತಾ?
ಹಾಂ sir.
Okay, all the best. ನಿಂದವರು?
ನಾನು ಸಿಂದಗಿರಿ.
ಸಿಂದಗಿ ಇಲ್ಲೇ.
ಹಾಂ.
ಓಕೆ, ಯಾವ್ದು SSC GD Agniveer?
SSGD.
SSC GDನಾ? Okay, SSC GD ಒಳಗೆ ನಿನಗೆ ಏನು ಗೊತ್ತಿಲ್ಲಾರ್ದಿಲ್ಲಿ ಹೇಳ್ತಾರೋ ಪೂರಾ?
ಹಾಂ ಸರ್, ಹೇಳ್ತಾರೆ.
ಯಾವ ಥರ ನಿಂಗೆ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡ್ ಆಗತ್ತಾ?
ಹೇಳ್ತಾರೆ.
ಈಗ ಮ್ಯಾಥ್ಸ್ ಯಾವ ಥರ ಹೇಳ್ತಾರೆ, ಯಾವ ಟೈಪ್ ಹೇಳ್ತಾರೆ ನಿಮ್ಗೆ?
ಎಲ್ಲ ತಿಳಿಸಿ ಹೇಳ್ತಾರೆ.
ತಿಳಿಸಿ ಹೇಳ್ತಾರಲ್ಲ?
ಹಾಂ.
ಕ್ವಶನ್ಗಳು ಸರ್ ನನಗೆ ಗೊತ್ತಾಗಿಲ್ಲ ಅಂದ್ರೆ ಏನು ಹೇಳ್ತಾರೆ, ಹೇಳಂಗಿಲ್ಲ?
ಹೇಳ್ತಾರೆ ಸರ್.
ಹೇಳ್ತಾರಲ್ಲ?
ಹಾಂ.
ಕಾನ್ಫಿಡೆಂಟ್ ಬಂದೈತಾ? ಕ್ಲಿಯರ್ ಮಾಡ್ಕೋತೈ ಸಲ?
ಹಾಂ, ಬಂದದ ಸರ್. ಹಾಂ sir.
Okay, all the best. Revanth, ನಿಂದ ಯಾವ್ರು?
ಬಾಗಲಕೋಟೆ.
ಬಾಗಲಕೋಟ. ಓಕೆ, ನೋಡ್ರಿ, ರೇವಂತ ಇನ್ನೂ 16.5 ವಯಸ್ಸ, ಬಟ್ 2026ಕ್ಕೇನು ತಯಾರಿ ನಡ್ಸತ್ತಾನ, ಒಂದು ವರ್ಷ ಬಿಫೋರ್ ಅಡ್ವಾನ್ಸ್. ಅರ್ಥ ಆಯ್ತಾ? ನಿಮ್ಮಲ್ಲಿ ಆ ಕಾನ್ಫಿಡೆಂಟ್ ಇರ್ಬೇಕು. ಓಕೆ, ಮಾಡ ಹೆಂಗಾಗತ್ತೈತಿ ನಿಮ್ಗೆ ಇಲ್ಲಿ ಟ್ರೈನಿಂಗ್ ಐತಿ ಎಲ್ಲ?
ಚಲೋ ಐತೆ ಸರ್. ಚಲೋ ಐತೆ.
ಚಲೋ ಆಯ್ತಾ? ಮಾಡ್ತೀನಿ ಕಾನ್ಫಿಡೆಂಟ್ ಐತಾ?
ಎಸ್.
Okay, done. ನಿಂದು?
ಬಿಜಾಪುರ.
ಬಿಜಾಪುರ. ಓಕೆ, ಯಾವುದು? ಅಗ್ನಿವೀರ.
Agni.
ಅಗ್ನಿವೀರನಾ? ಸರಿ, ನಿನಗೆ ಅಗ್ನಿವೀರ ಒಳಗೆ ಪ್ರೊಫೆಷ್ನಲ್ ಎಲ್ಲ ಕ್ಲಿಯರ್ ಆಗತೈತಿ class ಆಗಿರ್ಬೋದು?
Yes sir. Yes sir.
Okay, ನಿಮಗೆ ಊಟದ ಹೆಂಗೆ ಅನ್ಲಿಮಿಟೆಡ್ ಐತೋ ಲಿಮಿಟ್ ಐತೋ?
Unlimited.
Unlimited ಐತಾ? ಹೆಂಗೆ ಮನ್ಯಾನ ಟೈಪ್ ಐತೋ ಹೆಂಗದು?
ಮಣ್ಣನ್ ಟೈಪ್ ಸರ್.
ಸೋಡಾ ಗಿಡ ಏನಾರು ಹಾಕ್ತೈತಾ?
ಇಲ್ರಿ ಸರ್.
ಇದ್ರೆ ಹೇಳ್ರಿ, ಹಾಕ್ತೈತಾ?
ಇಲ್ರಿ ಸರ್.
ಹಾಂ, ಯಾಕಂದ್ರೆ ಎಷ್ಟೋ ಜನ ಹೇಳ್ಬೇಕು, ನಿಜವಾಗ್ಲೂ ಹೇಳ್ಬೇಕಂದ್ರಪ್ಪಿ ಹಿಂದೆ ಗೊತ್ತಿಲ್ಲಾರ್ದ ಏನು ಮಾಡ್ತಾರ, ಸೋಡಾ ಹಾಕ್ತಾರ, ಅನ್ಲಿಮಿಟೆಡ್ ಕೊಡಂಗಿಲ್ಲ ಊಟ. ಯಾವತ್ತಾದ್ರೂ ಕೇಳ್ಯಾವ?
ಇಲ್ರಿ.
ಬಟ್ ವೇಸ್ಟ್ ಮಾಡಂಗಿಲ್ಲ, ಎಷ್ಟು ಬೇಕಾ ತಿನ್ರಿ, ಒಟ್ಟ ವೇಸ್ಟ್ ಇಲ್ಲ. ಕ್ಲಿಯರಾ? ನಿನ್ನ ಕಾನ್ಫಿಡೆಂಟ್ ಐತಾ ಈ ಸಲ ಅಗ್ನಿವೀರ್ ಕ್ಲಿಯರ್ ಮಾಡ್ತೀನಿ ಅಂತೀವಿ?
Yes sir.
ಓಕೆ, ನಿಂದು?
Bagalkot sir.
Bagalkot. Bagalkot ಹತ್ರ ಯಾವ್ರು?
Bidar taluk, Shiraguppa sir.
Siruguppi. Okay, ಎಷ್ಟು ತಿಂಗಳಾಯ್ತು ಬಂದು ನೀನು?
2 ತಿಂಗಳು ಆಯ್ತು ಸರ್.
2 ತಿಂಗಳಾಯ್ತಾ? ಈ 2 ತಿಂಗಳೊಳಗೆ ನಿನಗೆ ಎಷ್ಟು ಸಾಕಷ್ಟು ನಾಲೆಜ್ ತೊಗೊಂಡು ಇಲ್ಲೋ?
ಓಕೆ, ಯಾವುದು SSC GDಗೋಸ್ಕರ ಬಂದೆ? ಅಗ್ನಿವೀರ SSC GD.
S S
Okay, ಈ ಸಲ ಕ್ಲಿಯರ್ ಮಾಡ್ತೀನಿ ಕಾನ್ಫಿಡೆಂಟ್ ಐತಾ? ಕ್ಲಿಯರ್ ಮಾಡೋ ಜೊತೆಗೆ ನಾನು ಸ್ಕೋರ್ ಮಾಡ್ತಾನೆ ಅನ್ನೋ ಕಾನ್ಫಿಡೆಂಟ್ ಇರಬೇಕು, ಆಯ್ತಾ ನಿನ್ನ ಕಡೆ? ಓಕೆ, ಆಲ್ the best, ಚೆನ್ನಾಗಿ ಮಾಡಿ. ಓಕೆ, ನಿಂದು ಯಾವೂರಪ್ಪಿ?
ಬೆಂಗಳೂರು.
ಬೆಂಗಳೂರಾ? ಹೆಸರೇನು?
ಮಾರುತಿ.
ಮಾರುತಿ. ಓಕೆ, ಬೆಂಗಳೂರಿಂದ ಎಷ್ಟು ದಿನ ಆಯ್ತು ಬಂದು?
3 ದಿನ ಆಯಿತು.
3 ದಿನ ಆಯ್ತಾ? ಸರಿ, ಈ 3 ದಿನದೊಳಗೆ ನಿನಗೆ ಇಲ್ಲೆಲ್ಲ ಅಡ್ಜಸ್ಟ್ ಆಗಾಗತೈತಿ, ಕ್ಲಾಸ್ ಆಗಿರ್ಬೋದು, ಫಿಸಿಕಲ್ ಆಗಿರ್ಬೋದು. ಬಟ್ ಅಲ್ಲಿಂದ ಸ್ವಲ್ಪ ಫಿಸಿಕಲ್ ಮಾಡಿರಲ್ಲ, ವೀಕ್ ಇರ್ತೀರ ಅಷ್ಟೇ, ಹೌದಾ? ಇವಾಗ ನಿನಗೊಂದು ಕಾನ್ಫಿಡೆಂಟ್ ಬಂದಿರ್ತೈತಿ ಈಗ, ಏನೋ ನಾನು ಫಿಸಿಕಲ್ ಕ್ಲಿಯರ್ ಮಾಡ್ಕೋತೀನಿ ಅಂತೇಳಿ, ಹೌದಾ?
ಹಾಂ ಸರ್.
ಬಂದದಾ?
Yes sir.
Okay, ಇವತ್ತು ನೀಟಾಗಿ ಕಟಿಂಗ್ ಕ್ಲಿಯರ್ ಮಾಡ್ಸೋಣ. ಸೋಲ್ಜರ್ ಆಗ್ಬೇಕಾ?
Yes sir.
ಆಗ್ಬೇಕೇನಿಲ್ಲ?
Yes sir.
ಹಾಂ, ನಿಂದು ಯಾವರು?
ಸರ್, ಬಾಗಲಕೋಟೆ ಕಾತರ್ಕಿ ಅಂತ ಸರ್ ನಮ್ಮದು.
ಕಾತ್ರಿಕಿ.
ಹಾಂ ಸರ್.
ಹಾಂ, ಎಲ್ಲಿ? ಬಾಗಲಕೋಟೆ ಜಿಲ್ಲೆ
ಹಾಂ, ಬಾಗಲಕೋಟೆ ಜಿಲ್ಲೆ, ಬೀಳಗಿ ತಾಲೂಕು, ಕಾತರ್ಕಿ.
ಕಾತ್ರಿಕಿ.
ಹಾಂ ಸರ್.
ಓಕೆ, ಎಷ್ಟು ತಿಂಗಳಾಯ್ತು?
3 ತಿಂಗಳು ಆಯ್ತು ಸರ್ ಬಂದು.
3 ತಿಂಗಳಾಯ್ತಾ?
ಹಾಂ ಸರ್.
ನಿನಗೆ ಹೆಂಗೆ ಆಗತೈತಿ ಇಲ್ಲಿ ಫಿಸಿಕಲ್ ಟ್ರೈನಿಂಗ್ ಆಗಿರ್ಬೋದು, ಊಟ ವಸತಿದಾಗಿರ್ಬೋದು, ಚಲೋ ಆಯ್ತಾ?
ಎಲ್ಲ ಚಲೋ ಐತೆ ಸರ್. ಹಾಂ, ಎಲ್ಲ ಚಲೋ ಐತಿ ಸರ್.
CET ಕ್ಲಾಸಿಂದ ಚಲೋ ಆಯ್ತಾ?
ಕ್ಲಾಸ್ನು ಚಲೋ ಐತಿ, ಚಲೋ ಹೇಳ್ತಾರೆ ಸರ್.
ಚಲೋ ಹತ್ತಾರ ಕ್ಲಾಸಾ?
ಹಾಂ ಸರ್, ಕ್ಲಾಸ್ ಚಲೋ ಹೇಳ್ತಾರೆ ಪಕ್ಕಾ ರೀ.
ಪಕ್ಕಾ? ಓಕೆ, ಹಾಂ, ಓಕೆ, ಕಾನ್ಫಿಡೆಂಟ್ ಐತಾ ಈ ಸಲ ಸೋಲ್ಜರ್ ಆಗ್ತೀನಂತೇಳಿ?
ಮತ್ತು PTನೂ ಚಲೋ ಐತ್ರಿ ಇಲ್ಲೇ ಬರ್ರಿ ಎಲ್ಲರೂ. ಹಾಂ ಸರ್. ಹಾಂ ಹಾಂ, yes sir.
Okay, thank you. ನಿಂದು?
ಬಿಜಾಪುರ ಡಿಸ್ಟಿಕ್ ರೀ, ಚಡಚಣ ತಾಲೂಕು, ಇಂಚಿಗೇರಿ ಊರು ರೀ.
ಹಾಂ
ಅಂತ ನಾವು ಸ್ವಲ್ಪ CETದಾಗ ಮ್ಯಾಥ್ಸ್ನಾಗ ವೀಕ್ ಇದ್ರಿ.
ಹಾಂ
ಇಲ್ಲಿ ಬರಾನೆ ಪ್ರಭು ಸರ್ ಕೈಯಿಂದ ಸ್ವಲ್ಪ CET ಚೆನ್ನಾಗಿ ಹೇಳ್ತಾರೆ ಮತ್ತು ಏನೇ ಡೌಟ್ ಇದ್ರೆ ಕ್ಲಿಯರ್ ಮಾಡ್ತಾರೆ.
ಹಾಂ
ಅಂತ ಫಿಸಿಕಲ್ ಒಂದು ಭಾಳ ವೀಕ್ ಇತ್ತು ರೀ.
ಹಾಂ, ಕವರ್ ಆಗೈತಾ?
ಈ ಸದ್ಯಕ್ಕೆ ಪೂರ್ತಿ ಕವರ್ ಆಗೈತೆ ರೀ ರನ್ನಿಂಗ್ ಹಾಂ ರೀ, ಕಾನ್ಫಿಡೆಂಟ್ ಐತ್ರಿ.
ಕಾನ್ಫಿಡೆಂಟ್ ಐತಾ ಮಾಡ್ತೀನಿ ಅಂತೇಳಿ ಈ ಸಲ?
ಹಾಂ ರೀ.
ಓಕೆ, ನಿಂದು?
ನಾನು local sir, ಇಲ್ಲೇ Vijayapura.
Local Local Vijayapura. Okay, ಯಾವ ತಯಾರಿ ನಡ್ಸತ್ತಿ ನೀನು?
Air force SSC GD.
Air force SSC GD. Okay, ಮೊದ್ಲಕ್ಕಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಾಕತ್ತೆ ಇಲ್ಲೋ?
ಹಾಂ ರೀ, ಇಂಪ್ರೂವ್ಮೆಂಟ್ ಆಗಿದೆ.
ಕಾಲ ಇಂಜುರಿ ಪೇನ್ ಬಂದವತ್ತೆ ಬಿಡಕ್ಕೆ ಹೋಗ್ಬೇಡ್ರಿ.
ಹಾಂ.
ಕ್ಲಿಯರ್ ಆಯ್ತಾ? ಓಕೆ, ನಿಂದು?
ಕನ್ನಡ.
ಕನ್ನಮಡಿ, ಇಲ್ಲೇ ಬಿಜಾಪುರ. ಓಕೆ, ಎಷ್ಟು ತಿಂಗಳಾಯ್ತು ನೀನು ಬಂದಿಲ್ಲಿ?
ಒಂದು.
1 ತಿಂಗಳಾಯ್ತಾ? ಸರಿ, 1 ತಿಂಗಳೊಳಗೆ ನಿನ್ನ ತಯಾರಿ ಕರೆಕ್ಟಾಗಿ ನಡೆಸಿ ಕ್ಲಿಯರಾ?
ಹಾಂ ರೀ. ಹಾಂ ಹಾಂ ಸರ್.
ಕಾನ್ಫಿಡೆಂಟ್ ಆಗೈತಾ ಈ ಸಲ ಮಾಡ್ತೀನಿ ಅಂತೇಳಿ? ಪಕ್ಕ. ಇಲ್ಲಿ ನೋಡ್ರಿ, ಇಲ್ಲಿ SSC GDದವರು CET ನೀವು 120 ಮ್ಯಾಗ ಮಾಡಲೇಬೇಕು ಈ ಸಲ, ಯಾಕಂದ್ರೆ ಕಾಂಪಿಟೇಷನ್ ಭಾಳ ಐತಿ. ಮತ್ತು ಅದ್ರ ಜೊತೆಗೇನ ಅಗ್ನಿವೀರದವರು ಕೂಡ ಹೇಳ್ತೀನಿ, ನಿಮಗೆ ಫೈನಲ್ ಮೆರಿಟ್ನಾಗ ನಿಮ್ದು ಹೆಸರು ಅಷ್ಟೇ ನೋಡ್ತಾರಲ್ಲಿ, ನೀವು ಎಷ್ಟು ಎಷ್ಟು CET ಮಾಡಿರಿ ಅನ್ನೋದು ಏನೂ ಕೇಳೋ ಗೊತ್ತೂ ಆಗೋದಿಲ್ಲ ಅಲ್ಲಿ. ಕ್ಲಿಯರ್ ಐತ್ರಿ? ನೀವು ಹೆಂಗಿರ್ಬೇಕಂದ್ರೆ ಮೇನ್ 100 ಮಾರ್ಕ್ಸಿಂದ ಐತೆ ಅಂದ್ರೆ ಪ್ರಾಪರ್ ನೀವು 100ಕ್ಕೆ 100 ಟಾರ್ಗೆಟ್ ಇಟ್ರಿ ಅಂದ್ರೆ 80ರಿಂದ 85 90 ಹೋಗತ್ತೆ. ಕ್ಲಿಯರ್ ಆಯ್ತಾ? ಯಾಕಂದ್ರೆ 50 ಕ್ವಶನ್ ಇರ್ತಾವೆ, ನಿಮ್ಗೆ ಗೊತ್ತಿರ್ತಾವೆ, ಎಕ್ಯುರೇಟ್ ಕ್ವಶನ್ಗಳು ಹಾಕ್ಬೇಕು ನೀವು ಅಲ್ಲಿ. ಕ್ಲಿಯರ್ ಆಯ್ತಾ? ಅದ್ರ ಮ್ಯಾಗ ಅಷ್ಟು ಫೋಕಸ್ ಮಾಡಿರಿ. ಓಕೆ, ನಿಂದು ಯಾವ್ರು ಚೋಟು?
ಭಾಳ ಕೊಡಿ ಸರ್.
ಬಾಗಲಕೋಟೆಯಲ್ಲಿ ಲೋಕಲ್ ಬಾಗಲಕೋಟೆ ಮತ್ತು ಅಲ್ಲಿ ಬಾದಾಮಿ.
ಬಾದಾಮಿ.
ಓಕೆ, ಎಷ್ಟು ತಿಂಗಳಾಯ್ತು ನೀನು ಬಂದಿಲ್ಲಿ?
24.
20 ದಿನ ಆಯ್ತಾ? ಆಯ್ತು, 20 ದಿನದೊಳಗೆ ನಿಂಗೆ ಕ್ಲಾಸ್ ಎಲ್ಲ ಸೆಟ್ ಆಗ್ಯದ ಅಪ್ಪಿ? CET class ಎಲ್ಲರಿಗೆ ಓಕೆನಾ?
Yes sir.
Understand ಆಗತ್ತಾ?
Yes sir.
Any doubt ಐತಾ? ನೆಕ್ಸ್ಟ್ ಈಗ ಅಗ್ನಿವೀರದವ್ರು ಬರ್ಬೋದಲ್ಲ ಅವ್ರಿಗೆ? ಮ್ಯಾಥ್ಸ್ ಹೆಂಗೆ ಹೇಳ್ತಾರ? ಮ್ಯಾಥ್ಸ್ ಚಲೋ ಹೇಳ್ತಾರ? ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗತ್ತಾ? ನಾವು ಇಲ್ಲಿ 10th base ಮ್ಯಾಗ ಸ್ಟೆಪ್ ಬೈ ಸ್ಟೆಪ್ ಬಿಡ್ಸೋಕ್ಕಾಗಲ್ಲ, ಅದೇ ಆನ್ಸರ್ ಬರ್ತೈತಿ. ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಅದೇ ಆನ್ಸರ್ ಬರ್ತೈತಿ. ಶಾರ್ಟ್ಕಟ್ ಮೆಥಡ್ ಮ್ಯಾಗ ಹೇಳ್ಬೇಕಾ, ಹೌದಾ ಇಲ್ಲ? ಯಾಕಂದ್ರೆ ಟೈಮ್ ಕಡಿಮೆ ಇರ್ತೈತಿ ನಿಮ್ಗೆ. ಅದನ್ನ ನಾವೇನು ಮಾಡಬೇಕು? ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ನಮ್ಮ ಯಾರಿವ ಕಟ್ಟಪ್ಪ, ಯಾವ್ರು ಕಟ್ಟಪ್ಪ?
ನನ್ನ ಸರ್.
ನಂದಾಳ ಯಾವರು?
ಹಿಂದಿ ತಾಲೂಕು.
ಇಂಡಿ ತಾಲೂಕಾ? ಸರಿ, ಯಾವ್ದು SSC GDನಾ? ಸರಿ, SSC GD ಒಳಗೆ ನಿನಗೆ ಮ್ಯಾಥ್ಸ್ ಒಳಗೆ ವೀಕ್ ಇದ್ದು, ಎದ್ರೊಳಗೆ ಯಾವ ಸಬ್ಜೆಕ್ಟ್ನಾಗ ವೀಕ್? ಎಲ್ಲ ಏನು ಬೇಸಿಕ್ ಗೊತ್ತಿರಲಿಲ್ಲ.
ಬೇಸಿಕ್.
ಹಾಂ, ಈಗ ನಿಂಗೆಲ್ಲ ಕ್ಲಿಯರ್ ಆಗೈತಾ? ಈ ಸಲ ಕ್ಲಿಯರ್ ಮಾಡ್ಕೊಂಡು ನಂಗೆ ಕಾನ್ಫಿಡೆಂಟ್ ಐತಾ? ಓಕೆ, ಕಟ್ಟಪ್, ಆಲ್ the best, ಚೆನ್ನಾಗಿ ಮಾಡು. ನಿಂದ ಯಾವರಪ್ಪಿ?
ಹುನಗುಂದ ಸರ್.
ಹುನಗುಂದ. ಯಾವರು?
ಹುನಗುಂದ ಸರ್.
ಹುನಗುಂದ. ಯಾವ ಡಿಸ್ಟಿಕ್ಕ?
ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆ ಡಿಸ್ಟಿಕ್ಕ. ಓಕೆ, ಬಂದು ಎಷ್ಟು ದಿನ ಆಯ್ತು ನೀನು?
8 ದಿನ ಆತು.
ಎಷ್ಟು ದಿನ ಆಯ್ತು ಬಂದು?
8 ದಿನ.
8 ದಿನ ಆಯ್ತಾ? ಈ 8 ದಿನದೊಳಗೆ ನಿನಗೆಲ್ಲ ಕ್ಲಿಯರ್ ಆಗೈತಾ?
ಹಾಂ, ಕ್ಲಿಯರ್ ಆಯ್ತು.
ಸಫಿಷಿಯೆಂಟ್ ಆಗೈತಾ?
ಹಾಂ.
CET class ಆಗಿರ್ಬೋದು, ಯಾವ್ದು SSGD ಏನು ಅಗ್ನಿವೀರ?
ಅಗ್ನಿವೀರ್ ಸರ್.
ಅಗ್ನಿವೀರ. ಈ ಸಲ ಕಾನ್ಫಿಡೆಂಟ್ ಐತಾ ಕ್ಲಿಯರ್ ಮಾಡ್ತೀನಿ ಅಂತೇಳಿ?
ಹಾಂ ಸರ್, ಮಾಡ್ತೀನಿ.
ಪಕ್ಕಾ ಮಾಡ್ಬೇಕಾ? ಹಾಂ, ತಿಳಿತಾ?
ಹಾಂ ಸರ್.
ಯಾಕಂದ್ರೆ ನಿಮ್ಮ ನಂಬ್ಕೊಂಡು ತಂದೆ ತಾಯಿ ಇದಾರೆ ಅಲ್ಲಿ, ಪೂರಾ ಕ್ಲಿಯರ್ ಆಗ್ಬೇಕು. ಓಕೆ, ನಿಂದ ಯಾವರಪ್ಪಿ?
ಇಂಡಿ ಸರ್.
ಇಂಡಿ, ಇಲ್ಲೇ ಬಿಜಾಪುರ ಡಿಸ್ಟಿಕ. ಎಷ್ಟು ದಿನ ಆಯ್ತು ನೀನು ಬಂದು?
ಸರ್, 5 ದಿವಸ.
5 ದಿವಸ ಆಯ್ತಾ? ಯಾವುದು ಅಗ್ನಿವೀರ SSGD?
Agniveer.
Agniveer. Confident ಆಯ್ತಾ? ಫಸ್ಟ್ ಅಟೆಂಪ್ಟ್ ಮಾಡ್ತೀರಾ ನೀವು?
ಹಾಂ ಸರ್.
ಫಸ್ಟ್ ಯಾರ್ಯಾರು ಅಗ್ನಿವೀರ ಅಟೆಂಪ್ಟ್ ಮಾಡತ್ತೀರಿ ಹೇಳ್ರಿ. ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕಿ ಬರ್ಯಾಕತ್ತವ್ರು.
ನಾನಾ ಸರ್.
ಫಸ್ಟ್ ನೀನಾ? ಓಕೆ, ನೀನು ಮೊದಲು ಬರ್ದಿದ್ದಿ,
ಇಲ್ಲ ಸರ್, ಇದೇ ಫಸ್ಟ್.
ಅದೇ ಕೇಳತ್ತಿದ್ದೆ ಫಸ್ಟ್. ಹಾಂ, ಯಾರ ಈ ಸಲ ಫಸ್ಟ್ ಸಲ ಅಗ್ನಿವೀರ ಎಕ್ಸಾಮ್ ಬರ್ಯಾಕತ್ತವ್ರು ಯಾರ್ಯಾರು ಕೈ ಎತ್ರಿ. 1 2 ಕೈ ಎತ್ರಿ, 3 ಜನ. ಓಕೆ ಬಿಡ್ರಿ. ನಿಮ್ಮದು ಅಗ್ನಿವೀರ ಏನೈತಲ್ಲ, ಪ್ರಾಪರ್ CET ಚಲೋ ಮಾಡಬೇಕು, ಫಿಸಿಕಲ್ ಎಕ್ಸಲೆಂಟ್ ಮಾಡಬೇಕು. ಕ್ಲಿಯರಾ? ಓಕೆ, ನಿಂದ ಯಾವರಪ್ಪಿ?
ಬಾಗಲಕೋಟೆ.
ಬಾಗಲಕೋಟೆ ಅವ್ರ?
ಹಿರೇಮಾಗಿ.
ಎಲ್ಲಿ?
ಹಿರೇಮಾಗಿ.
ಹಿರೇಮಾಗಿ.
ಹಾಂ.
ಓಕೆ, ಎಲ್ಲಿ ಯಾವ ತಾಲೂಕು ಬರ್ತೈತೆ ನಿಮ್ದು?
ಹ್ಞೂ ತಾಲೂಕು.
ಹುನಗುಂದ ತಾಲೂಕಾ? ಸರಿ, ಯಾವ್ದಾ ಅಗ್ನಿವೀರ ತಯಾರಿ?
ಹಾಂ.
ಓಕೆ, ಕಾನ್ಫಿಡೆಂಟ್ ಐತಾ ಈ ಸಲ ಮಾಡ್ತೀನಿ ಅಂತೇಳಿ?
ಹಾಂ ಸರ್.
ಓಕೆ, ನಿಮ್ದು ಅಗ್ನಿವೀರ ಇಂಗ್ಲೀಷ್ ಅವರ ಹಿಂದಿ ಇರ್ತೈತಿ. ನಮ್ಮಲ್ಲಿ ಕ್ಲಾಸ್ ಏನಿರ್ತಾವೆ? ಇಂಗ್ಲೀಷ್ನಾಗ ಇರ್ತಾವೆ. ಯಾಕಂದ್ರೆ ಪ್ರೊಫೆಷ್ನಲ್ ಅರ್ಥ ಶಾರ್ಟ್ ಒಳಗೆ ನಿಮ್ಗೆ ಅರ್ಥ ಆಗೋದಂದ್ರೆ ಇಂಗ್ಲೀಷ್ ಮಾತ್ರ. ಜಲ್ದಿ ಕ್ಲಿಯರ್ ಐತ್ರಿ? ಮಾಡ್ತೀರಾ ಈ ಸಲ ಪಕ್ಕ? ಈ ಸಲ ಎಲ್ಲರೂ SSGD ಆಯ್ತು, ಅಗ್ನಿವೀರ ಆಯ್ತು, ಎಲ್ಲರೂ ವರ್ದಿ ಬಟ್ಟೆ ಹಾಕ್ತೀರಾ? Yes or no? Bharat Mata Ki, Bharat Mata Ki, Bharat Mata Ki. Army ಆಗ್ತೀರಾ? ಜೋಶ್ ಐತಾ? ಓಕೆ, ಈ ಸಲ ಪ್ರತಿಯೊಬ್ಬರಿಗೆ ಕಾನ್ಫಿಡೆಂಟ್ ಐತಾ? ಪಕ್ಕ ಈ ಸಲ ನಾನು ವರ್ದಿ ಬಟ್ಟೆ ಹಾಕ್ತೀನಿ 2025ರಾಗ. ನೆಕ್ಸ್ಟ್ ಜನವರಿ 15ರಲ್ಲಿ ಆರ್ಮಿ ಡೇ ಎಲ್ಲಿ ಮಾಡ್ಬೇಕಾ? ಟ್ರೈನಿಂಗ್ ಸೆಂಟರ್ನಾಗ ಮಾಡ್ಬೇಕು. ಎಲ್ಲರೂ ಮಾಡ್ತೀರಾ? ಕಾನ್ಫಿಡೆಂಟ್ ಇಟ್ಕೋರಿ. ಇವು ನೋಡ್ರಿ, ಸ್ಪೆಷಲಿ ಇನ್ನೊಂದು, ನೀವು ಗರ್ಲ್ಸ್ ಏನು ಅಗ್ನಿವೀರ ತಯಾರಿ ನಡೆಸಿರ್ಲ, ಈಗ ಮೊನ್ನೆ ಬೆಂಗಳೂರು ರ್ಯಾಲಿ ಏನು ನಡೆದಿತ್ತಲ್ಲ, ಯಾರು ಓಡಿಲ್ಲಮ್ಮ. ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡ್ರು ಕೂಡ ಅರ್ಥ ಮಾಡ್ಕೋರಿ. ಕೆಲವೊಬ್ರು ಓಡ್ಯಾರ, ಇನ್ನು ಕೆಲವೊಬ್ರು ಓಡಿಲ್ಲ. ಬಟ್ ನೀವು ಪ್ರಿಪ್ರೇಷನ್ ಈಗಿಂದ ಸ್ಟ್ರಾಂಗ್ ಮಾಡ್ಕೋರಿ, ಅರ್ಥ ಆಯ್ತಾ? ಫಿಸಿಕಲ್ ಜೊತೆನೂ ಸಾರಿ ಎಕ್ಸಾಮ್ ಜೊತೆನೂ ಫಿಸಿಕಲ್ನು ಕ್ಲಿಯರ್ ಮಾಡ್ಕೋರಿ. ಯಾಕಂದ್ರೆ ನಾಳೆ ನಿಮ್ಮ 16 ಮೀಟ್ರಲ್ಲಿ ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಎಕ್ಸಾಮ್ ಕ್ಲಿಯರ್ ಆಗಿ ಮತ್ತೆ ಆಮೇಲೆ ಫಿಸಿಕಲ್ ಫೇಲ್ ಆದ್ರೂ ಮತ್ತೆ ರಿಟರ್ನ್ ಬರಿಬೇಕಾಗತ್ತೆ. ಯಾಕಂದ್ರೆ ಏಜ್ 17ರಿಂದ 21 ಅದ ಅಗ್ನಿವೀರ, ಹೌದಿಲ್ಲ? ಕಡಿಮೆ ಅವಧಿಯೊಳಗೆ ಜಲ್ದಿ ನೌಕರಿ ಸಿಗೋದು ಯಾವುದು? ಅಗ್ನಿವೀರ. ಮತ್ತು
ಸಸ್ಯ.
18ರಿಂದ ಅಪ್ಲಿಕೇಶನ್ ಸ್ಟಾರ್ಟ್. ನಾವು ತಯಾರಿ ಮಾಡ್ಬೇಕು ಅಡ್ವಾನ್ಸ್, ಹೌದಾ?